ವಾವ್, ಬಂದೇ ಬಿಡ್ತು ಜೋಗ್ ಜಲಪಾತ. Hi friends, Sweet Dreams Kannada YouTube ಚಾನಲ್ಗೆ ಸ್ವಾಗತ. ನಾನು ಆನಂದ್ ತೀರ್ಥಹಳ್ಳಿ. ನಾವಿವತ್ತು ವರ್ಲ್ಡ್ ಫೇಮಸ್ ಜೋಗ ಜಲಪಾತವನ್ನು ನೋಡಲು ಬಂದಿದ್ದೇವೆ. ಇಲ್ಲಿ ಜಲಪಾತವನ್ನು ನೋಡಲು ಸಾವಿರಾರು ಜನ ಪ್ರವಾಸಿಗರು ಬಂದಿದ್ದಾರೆ. ಮಳೆಗಾಲದಲ್ಲಿ ಭೋರ್ಗರೆದು ಧುಮುಕುತ್ತಿರುವ ಅಪರೂಪದ ಈ ಸುಂದರ ಜಲಪಾತದ ದೃಶ್ಯವನ್ನು ಎಲ್ಲರೂ ಸಹ ನೋಡಿ ಎಂಜಾಯ್ ಮಾಡಿ.
ನಾಲೆ ರಾಜ ರಾಣಿ ರೋರಲ್ ರಾಕೆಟ್ ನಾಲೆ.
ಬಡಿ ಇನ್ನೊಂದೆರಡು.
ए इम्तियाज मारे यहाँ से अभी कौन नहीं आ रहा इम्तियाज।
ಈ ವರ್ಲ್ಡ್ ಫೇಮಸ್ ಜೋಗ್ ಜಲಪಾತವನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಜನರು ಬರುತ್ತಾರೆ. ಮಳೆಗಾಲ ಬಂದರೆ ಜಲಾಶಯಗಳು ತುಂಬಿ ಜಲಪಾತಗಳು ಭೋರ್ಗರೆಯುತ್ತವೆ. ಈ ನಯನ ಮನೋಹರವಾದ ದೃಶ್ಯವನ್ನು ನೋಡುವುದು ಒಂದು ರೀತಿಯ ಹಬ್ಬದ ಸಂಭ್ರಮ. ನೋಡಿ, ಜನರು ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಜೀವನದಲ್ಲಿ ಒಮ್ಮೆ ನೋಡು ಜೋಗದ ಗುಂಡಿ.
ए इम्तियाज, मारे यहाँ से अभी कौन नहीं आ रहा? इम्तियाज।
ಎಲ್ಲರೂ ಸಹ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಜೈ ಕರ್ನಾಟಕ ಮಾತೆ.